Hello students, welcome to Panchajanya IAS. ಇತ್ತೀಚೆಗೆ ಬಾಂಗ್ಲಾದೇಶದಲ್ಲಿ ಆಗಿರುವಂತಹ ಮಿಲಿಟರಿ ದಂಗೆಯನ್ನು ನೀವು ನೋಡಿರ್ತೀರಿ. ಅದನ್ನು ಇಂಗ್ಲಿಷ್ನಲ್ಲಿ ಮಿಲಿಟರಿ ಕೂಪ್ ಅಂತ ಕೂಡ ಕರೀತಾರೆ. ಪಾಕಿಸ್ತಾನದಲ್ಲೂ ಕೂಡ ನಾವು ಇಂತಹ ಸನ್ನಿವೇಶಗಳನ್ನ ಹಿಂದೆ ನೋಡಿದ್ದೀವಿ. ಜೊತೆಗೆ ಮಯನ್ಮಾರ್ನಲ್ಲಿ, ಆಫ್ರಿಕಾದ ಹಲವಾರು ದೇಶಗಳಲ್ಲಿ, ಏಷ್ಯಾ ಖಂಡದ ಮತ್ತಷ್ಟು ದೇಶಗಳಲ್ಲೂ ಕೂಡ ಈ ರೀತಿ ಸನ್ನಿವೇಶಗಳನ್ನ ನಾವು ನೋಡ್ತಾ ಇದ್ದೀವಿ. ಬಾಂಗ್ಲಾದೇಶದ ಪ್ರಧಾನಿಯಾಗಿದ್ದಂತಹ ಶೇಖ್ ಹಸೀನಾ ಅವರು ಈಗ ಬಾಂಗ್ಲಾದೇಶದಿಂದ ಪಲಾಯನಗೈದು ಭಾರತದಲ್ಲಿ ನೆಲೆ ನಿಂತಿದ್ದಾರೆ. ನಮ್ಮ ಭಾರತ ಅವರಿಗೆ ಆಶ್ರಯ ನೀಡಿದೆ. ಸರಿ, ಹಾಗಾದ್ರೆ ನಮ್ಮಲ್ಲೂ ಕೂಡ ಒಂದು ಪ್ರಶ್ನೆ ಹೇಳುತ್ತೆ. 1947ರಲ್ಲಿ ಪಾಕಿಸ್ತಾನಕ್ಕೂ ಸ್ವಾತಂತ್ರ್ಯ ಸಿಕ್ತು, ಭಾರತಕ್ಕೂ ಕೂಡ ಸ್ವಾತಂತ್ರ್ಯ ಸಿಕ್ತು. ಆಗಿನಿಂದ ಈವರೆಗೂ ಪಾಕಿಸ್ತಾನದಲ್ಲಿ ಹಲವಾರು ಬಾರಿ ಮಿಲಿಟರಿ ಆಡಳಿತ ಬಂದಿದೆ. ಆದರೆ ಭಾರತದಲ್ಲಿ ಅದು ಯಾಕಿನ್ನೂ ಬಂದಿಲ್ಲ? ಅಥವಾ ನಮ್ಮ ಆರ್ಮಿ ವೀಕ್ ಇದೆಯಾ? ಅಥವಾ ನಮ್ಮ ರಾಜಕಾರಣಿಗಳು ಅಷ್ಟೊಂದು ಸಬಲವಾಗಿ ನಮ್ಮ ದೇಶವನ್ನ ಪ್ರಜಾಪ್ರಭುತ್ವದ ಕಡೆಯಲ್ಲಿ ನಿಲ್ಲೋ ಹಾಗೆ ರೂಪಿಸಿದ್ದಾರೆ ಅನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಹೇಳುತ್ತೆ. ಆ ಒಂದು ವಿಚಾರವನ್ನ ಇವತ್ತಿನ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಒಂದು 10 ನಿಮಿಷ ನೀವು ರಿಲ್ಯಾಕ್ಸ್ ಆಗಿ ಬೇರೆ ಎಲ್ಲ ಚಿಂತೆ ಬಿಟ್ಟು ಈ ವಿಡಿಯೋವನ್ನು ನೋಡ್ಲಿಕ್ಕೆ ಆರಂಭ ಮಾಡಿ. Let's begin the class. See, ಮೊದಲನೇದಾಗಿ ಒಂದು ಸಣ್ಣ ಕತೆ ನಾನು ಹೇಳ್ಬಿಡ್ತೀನಿ ನಿಮಗೆ. ಅದು 1957ರ ಸಮಯ. ಆಗ ನಮ್ಮ ದೇಶದ ಆರ್ಮಿಯ ಜನರಲ್ ಯಾರಾಗಿದ್ರು ಅಂದ್ರೆ ತಿಮ್ಮಯ್ಯ ಅವರು. ಜವಾಹರ್ಲಾಲ್ ನೆಹರು ಅವರು ಒಂದ್ಸಾರಿ ಜನರಲ್ ತಿಮ್ಮಯ್ಯ ಅವರ ಆಫೀಸ್ಗೆ ಹೋಗ್ತಾರೆ. ಹಾಗೆ ಅಲ್ಲಿ ಕುಳಿತುಕೊಂಡಾಗ ನೆಹರು ಅವರು ಕೇಳ್ತಾರೆ, ನಿಮ್ಮ ಆಫೀಸಲ್ಲಿ ಒಂದು ದೊಡ್ಡ ತಿಜೋರಿ ಇದೆಯಲ್ಲ, ಅದರಲ್ಲಿ 3 ಡ್ರಾಗಳಿದೆ, ಒಂದನೇದ್ರಲ್ಲಿ ಏನ್ ಇಟ್ಟಿದ್ದೀರಿ ಅಂತ ಕೇಳ್ತಾರೆ ನೆಹರು ಅವರು. ಆಗ ತಿಮ್ಮಯ್ಯ ಹೇಳ್ತಾರೆ, ಸರ್ ಅದರಲ್ಲಿ ಡಿಫೆನ್ಸ್ ಪ್ಲಾನ್ಗಳು ಏನೇನ್ ಮಾಡ್ಕೊಂಡಿದೀವಿ ಅನ್ನೋದನ್ನ ಇಟ್ಟಿದ್ದೀವಿ ಅಂತ ಹೇಳ್ತಾರೆ. ನೆಹರು ಅವರು ಮತ್ತೆ ಹಾಗಾದ್ರೆ ಸೆಕೆಂಡ್ ಡ್ರಾನಲ್ಲಿ ಏನ್ ಇಟ್ಟಿದ್ದೀರಿ ಅಂತ ಕೇಳಿದಾಗ, ಸರ್ ಅದರಲ್ಲಿ ಇಲ್ಲಿವರೆಗೂ ಯಾರ್ಯಾರು ನಮ್ಮ ದೇಶದ ಮಿಲಿಟರಿಯ ಜನರಲ್ಗಳಾಗಿ ಹೋಗಿದ್ದಾರೆ ನೋಡಿ, ಅವರೆಲ್ಲರ ದಸ್ತಾವೇಜುಗಳನ್ನ, ಡಾಕ್ಯುಮೆಂಟ್ಸ್ ನಾವು ಇಟ್ಟಿದ್ದೀವಿ ಅಂತ ಹೇಳ್ತಾರೆ. ಇನ್ನು ಮೂರನೇದ್ರಲ್ಲಿ ಏನ್ ಇಟ್ಟಿದ್ದೀರಿ ಅಂತ ನೆಹರು ಕೇಳಿದಾಗ ಜನರಲ್ ತಿಮ್ಮಯ್ಯ ಸೀರಿಯಸ್ ಆಗಿ ಹೇಳ್ತಾರೆ, ಸರ್ ನಿಮ್ಮ ವಿರುದ್ಧ ಮಿಲಿಟರಿ ದಂಗೆಯನ್ನ ಯಾವ ರೀತಿ ಮಾಡ್ಬೇಕು ಅನ್ನುವಂಥ ಒಂದು ಸೀಕ್ರೆಟ್ ಪ್ಲಾನ್ ಅನ್ನ ನಾವು ಇಟ್ಟಿದ್ದೀವಿ ಅಂತ ಹೇಳ್ತಾರೆ. ಜವಾಹರ್ಲಾಲ್ ನೆಹರು ಅವರು ನಗ್ತಾ ನಗ್ತಾ ಆಚೆ ಬರ್ತಾರೆ. ಸೊ ಇದೊಂದು ಸನ್ನಿವೇಶ. ಇದನ್ನ ಬಹಳಷ್ಟು ಲೇಖಕರು ಬಹಳ ಬಾರಿ ಇದ್ರ ಬಗ್ಗೆ ಬರೆದಿದ್ದಾರೆ. ಏನ್ ಇದರಿಂದ ನಾನು ನಿಮ್ಗೆ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ ಅಂದ್ರೆ, ನೆಹರು ಅವ್ರಿಗೆ ಹಿಂದೆನೆ ಒಂದು ಪೂರ್ವ ಯೋಜಿತ ಒಂದು ವಿಚಾರ ಇತ್ತು. ನಮ್ಮ ದೇಶದಲ್ಲಿ ಇಂತಹ ಮಿಲಿಟರಿ ದಾಳಿಗಳಾಗಬಾರದು, ಅಥವಾ ಈ ಪ್ರಜಾಪ್ರಭುತ್ವದ ಸರ್ಕಾರವನ್ನ ಕೆಡವಿ ಮಿಲಿಟರಿ ದಂಗೆಗಳಾಗಿ ಮಿಲಿಟರಿ ತನ್ನ ಹತೋಟಿಗೆ ಸರ್ಕಾರವನ್ನ ತೆಗೆದುಕೊಳ್ಳಬಾರದು ಅನ್ನುವಂತಹ ಒಂದು ಕಾರಣದಿಂದ ಸ್ವತಂತ್ರ ಸಿಗುವ ಸಂದರ್ಭದಲ್ಲಿ ಬಲಿಷ್ಠವಾದ ಸಂವಿಧಾನವನ್ನ ಅಂಬೇಡ್ಕರ್ ಅವರಿಂದ ರಚನೆಯನ್ನ ಮಾಡಿಸಲಾಯಿತು. ಅದ್ರ ಜೊತೆಗೆ ಹಂತ ಹಂತವಾಗಿ ಹಲವಾರು ಬದಲಾವಣೆಗಳನ್ನ ನಮ್ಮ ಭಾರತ ಸರ್ಕಾರ ಮಾಡ್ಕೊಂಡು ಬಂದಿದೆ. ಅದೇನು ಅಂತ ಎಲ್ಲ ತಿಳ್ಕೊಳ್ಳೋಣ ನಾವು. ನಾನು ಈಗಾಗಲೇ ಹೇಳಿದೆ ನಿಮಗೆ, ನಮ್ಮ ದೇಶದ ಜೊತೆಗೆ ಆಫ್ರಿಕಾ, ಪಾಕಿಸ್ತಾನ, ಬಾಂಗ್ಲಾದೇಶ, ಏಷ್ಯಾ ಖಂಡದ ಹಲವಾರು ದೇಶಗಳಲ್ಲಿ ಸ್ವಾತಂತ್ರ್ಯ ಸಿಕ್ಕರೂ ಕೂಡ ಅಲ್ಲೆಲ್ಲವೂ ಕೂಡ ಮಿಲಿಟರಿ ದಂಗೆಗಳನ್ನ ನೋಡ್ತಾನೆ ಬಂದ್ವಿ. ಆದರೆ ಭಾರತದಲ್ಲಿ ಅಂತಹ ಸನ್ನಿವೇಶ ನಮಗೆ ಯಾವತ್ತೂ ಕೂಡ ಕಂಡಿಲ್ಲ.
ಒಂದ್ಸಾರಿ ಏನಾಗುತ್ತಂದ್ರೆ 1950 ಮತ್ತು 60ರ ದಶಕದಲ್ಲಿ ಭಾರತದಲ್ಲೂ ಕೂಡ ಮಿಲಿಟರಿ ಆಡಳಿತ ಬರಬಹುದು ಅನ್ನುವಂಥ ಊಹಾಪೋಹಗಳು ಎದ್ದಿದ್ವು. ಅಷ್ಟೇ ಅಲ್ಲ, ನಿಮ್ಗೆ ಗೊತ್ತಿರಲಿ, ಒಂದ್ಸಾರಿ ಭಾರತಕ್ಕೆ ಸ್ವತಂತ್ರ ಸಿಕ್ಕು ಹೋಗುವಂತ ಕೊಟ್ಟು ಹೋಗುವಂತಹ ಸಂದರ್ಭದಲ್ಲಿ ಬ್ರಿಟಿಷರು ನಗಾಡಿದ್ರು ಭಾರತೀಯರ ಮೇಲೆ. ಇವರೇನು ಮಾಟಗಾರರು, ಪುಂಗಿ ಓದುವಂತಹ ಜನ ಇವರು, ಹಾವಾಡಿಗರು ಇವರೆಲ್ಲ, ಪ್ರಜಾಪ್ರಭುತ್ವ ದೇಶವನ್ನು ನಡ್ಸ್ಕೊಂಡು ಹೋಗೋಕ್ಕಾಗತ್ತಾ ಇವರಿಂದ? ಸಾಧ್ಯನೇ ಇಲ್ಲ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಯೋಕ್ ಸಾಧ್ಯನೇ ಇಲ್ಲ ಅಂತ ನಗಾಡ್ತಾ ಹೋಗಿದ್ರು ಅವರು. ಅಷ್ಟೇ ಅಲ್ಲ, ಈ ಟೈಮ್ಸ್ ಮ್ಯಾಗಝಿನ್ನ ನೇವೆಲ್ ಮ್ಯಾಕ್ಸ್ವೆಲ್ ಅನ್ನೋರು 1967ರ ಚುನಾವಣೆ ಬಗ್ಗೆ ಒಂದು ಹೇಳ್ತಾರೆ, ಒಂದು ಮಾತನ್ನ ಹೇಳ್ತಾರೆ. 1967ರ ಚುನಾವಣೆ ಭಾರತದ ಕೊನೆಯ ಚುನಾವಣೆ, ಅದರ ನಂತರ ಭಾರತದಲ್ಲಿ ಚುನಾವಣೆನೇ ಆಗೋದಿಲ್ಲ ಅನ್ನುವಂಥ ಒಂದು ಮಾತನ್ನು ಕೂಡ ಯಾರು ಹೇಳ್ತಾರೆ? ಈ ನೇವೆಲ್ ಮ್ಯಾಕ್ಸ್ವೆಲ್ ಅನ್ನುವಂಥವ್ರು. ಆದ್ರೆ ಅವರ ಎಲ್ಲ ಅಸಂಪ್ಷನ್ಗಳು, ಆ ಏನು ಕಲ್ಪನೆ ಇತ್ತಲ್ಲ ಅವರಲ್ಲಿ, ಅದೆಲ್ಲವನ್ನು ಕೂಡ ನಮ್ಮ ಭಾರತ, ನಮ್ಮ ಭಾರತೀಯರು ಸುಳ್ಳು ಮಾಡಿ ತೋರಿಸಿದ್ದಾರೆ. ಜಗತ್ತಿನ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿ ನಮ್ಮ ಭಾರತ ಇವತ್ತು ನಿಂತ್ಕೊಂಡಿದೆ. ಹೌದಲ್ವಾ? ಇದೆಲ್ಲ ನಮಗೆ ಗೊತ್ತಿರುವಂತಹ ವಿಚಾರ. ಹಾಗಾದ್ರೆ ಒಂದು ಪ್ರಶ್ನೆ ನಮ್ಮಲ್ಲಿ ಹೇಳುತ್ತೆ, ಸರ್, ನಮ್ಮ ದಾಯಾದಿ, ನಮ್ಮ ಜೊತೆನೆ ಹುಟ್ಕೊಂಡಂತಹ ಪಾಕಿಸ್ತಾನದಲ್ಲಿ ಹಾಗಾದ್ರೆ ಯಾಕೆ ಮಿಲಿಟರಿ ದಂಗೆಗಳಾಗತ್ತೆ? ಜನನು ಕೂಡ ಯಾಕೆ ಸಪೋರ್ಟ್ ಮಾಡ್ತಾರೆ? ಜನ ಅದ್ರ ವಿರುದ್ಧ ಹೋಗಿ ನಮ್ಮ ಭಾರತದ ಹಾಗೆ ಪ್ರಜಾಪ್ರಭುತ್ವನ ತಗೊಂಡು ಬರೋಕೆ ಯಾಕೆ ಇಷ್ಟಪಡಲ್ಲ ಅನ್ನುವಂಥ ಪ್ರಶ್ನೆ ನಮ್ಮಲ್ಲಿ ಬರುತ್ತೆ. ಅದನ್ನು ಕೂಡ ನಾನು ಇವತ್ತು ಹೇಳ್ಕೊಡ್ತೀನಿ ನಿಮಗೆ. ನೋಡಿ, ಮೊದಲನೇದಾಗಿ ಪಾಕಿಸ್ತಾನದಲ್ಲಿ ಈ ಒಂದು ಮಿಲಿಟರಿ ಕೂಪ್ಗಳು, ಮಿಲಿಟರಿ ದಂಗೆಗಳಾಗೋ ಕಾರಣ ಏನು? ಸರಿ, ನೋಡೋಣ. ಮೊದಲು ಒಂದು ಸೂಕ್ಷ್ಮವಾದ ವಿಚಾರ ಮಾಡೋಣ ಎಲ್ರು. ಯಾವಾಗ ಭಾರತದಲ್ಲಿ ಬ್ರಿಟಿಷರು ಭಾರತವನ್ನ ಬಿಟ್ಟು ಹೊರಟರು, ಅವಾಗ ಆರ್ಮಿಯನ್ನ ಭಾರತ ಮತ್ತು ಪಾಕಿಸ್ತಾನಕ್ಕೂ ಕೂಡ ವಿಭಾಗ ಮಾಡಿ ಕೊಡ್ತಾರ ಅವ್ರು, ಹೌದಲ್ವಾ? ಅಲ್ಲಿ ಒಂದು ವಿಚಾರ ತುಂಬಾ ಗಮನಾರ್ಹವಾದದ್ದು ಏನಂತ ಅಂದ್ರೆ, ಭಾರತದ ಆರ್ಮಿಯಲ್ಲಿ ಇದ್ದಂತಹ ಬಹಳಷ್ಟು ಜನರು ಕೂಡ ಎಲ್ಲಿಯವರು? ಪಂಜಾಬ್ನವರು. ಹಾಗೇನೆ ಸ್ವತಂತ್ರದ ನಂತರ ಪಂಜಾಬ್ನ ಬಹಳಷ್ಟು ಭಾಗ ಹೋಗಿದ್ದು ಪಾಕಿಸ್ತಾನಕ್ಕೆ. ಹಾಗಾದ್ರೆ ಇದರಲ್ಲಿ ನೀವೇ ಹೇಳಿ ನನಗೆ, ಭಾರತದ ಆರ್ಮಿ ಸ್ಟ್ರಾಂಗ್ ಇತ್ತಾ ಅಥವಾ ಪಾಕಿಸ್ತಾನದ ಆರ್ಮಿ ಸ್ಟ್ರಾಂಗ್ ಇತ್ತಾ? ಸ್ವತಂತ್ರ ಪೂರ್ವದಲ್ಲಿ ಅಥವಾ ಸ್ವತಂತ್ರ ಸಿಕ್ಕ ಸಮಯದಲ್ಲಿ ಹೋಲಿಸಿದ್ರೆ ಭಾರತದ ಆರ್ಮಿಗಿಂತ ಪಾಕಿಸ್ತಾನದ ಆರ್ಮಿ ತುಂಬಾ ಸ್ಟ್ರಾಂಗ್ ಆಗಿತ್ತು, ತುಂಬಾ ಸಬಲವಾಗಿತ್ತು. ಅಂದ್ರೆ ಶಕ್ತಿಯಲ್ಲೆಲ್ಲ ನಾನು ಹೇಳ್ತಾ ಇರೋದು, ರಾಜಕಾರಣದ ವಿಚಾರದಲ್ಲಿ. ಯಾಕಂದ್ರೆ ಪಾಕಿಸ್ತಾನದಲ್ಲಿ ಇದ್ದದ್ದು ಯಾವುದು? ಒಂದು ಮುಸ್ಲಿಂ ಲೀಗ್. ಭಾರತದಲ್ಲಿ ಇದ್ದದ್ದು ಯಾವುದು? Indian National Congress. Indian National Congress ಹುಟ್ಟಿದ್ದು ಯಾವಾಗ? 1885ರಲ್ಲಿ. ಮುಸ್ಲಿಂ ಲೀಗ್ ಹುಟ್ಟಿದ್ದು ಯಾವಾಗ? 1910ರ ದಶಕದಲ್ಲಿ, ಹೌದಲ್ವಾ? ಸೊ ಈ ಕಾಂಗ್ರೆಸ್ ಏನಿತ್ತಲ್ಲ, ಭಾರತದ ತುಂಬಾ ಎಲ್ಲವೂ ಕೂಡ ವಿಸ್ತಾರಗೊಂಡಿತ್ತು. ಪ್ರದೇಶ ಕಾಂಗ್ರೆಸ್ ಸಮಿತಿಗಳಿದ್ವು. ಆದ್ರೆ ಮುಸ್ಲಿಂ ಲೀಗ್ ಆ ರೀತಿ ಅಷ್ಟು ಸದೃಢವಾದಂತಹ ಬೇರನ್ನ ಹೊಂದಿರಲಿಲ್ಲ.
ಇದರಿಂದ ಏನಾಯ್ತು, ಅಲ್ಲಿ ಆರ್ಮಿ ಸ್ಟ್ರಾಂಗ್ ಆಯ್ತು, ಪೊಲಿಟಿಕಲ್ ಪವರ್ ವೀಕ್ ಆಯ್ತು, ಪ್ರಜಾಪ್ರಭುತ್ವ ವೀಕ್ ಆಯ್ತು. ಆದ್ರೆ ಭಾರತ ಅಂತ ಬಂದಾಗ ಇಲ್ಲಿ ಕಾಂಗ್ರೆಸ್ ಕೂಡ ಸಬಲವಾಗಿತ್ತು, ಆರ್ಮಿ ಕೂಡ ಸಬಲವಾಗಿತ್ತು, ಎರಡು ಕೂಡ ಹ್ಯಾಂಡ್ ಇನ್ ಹ್ಯಾಂಡ್ ಹೋಗ್ತಾ ಇದ್ವು. ವಿನ್ ವಿನ್ ಸಿಚುವೇಶನ್ ಇತ್ತು ಭಾರತ ಅಂತ ಬಂದಾಗ. ಇದೇ ಒಂದು ಕಾರಣದಿಂದ ಇಂದಿಗೂ ಕೂಡ ಪಾಕಿಸ್ತಾನದಲ್ಲಿ ರಾಜಕೀಯ ಪಕ್ಷಗಳು ಪಾಕಿಸ್ತಾನದ ಆರ್ಮಿಯನ್ನ ಮೀರಿ ಬೆಳೆಯಲು ಸಾಧ್ಯ ಆಗಿಲ್ಲ. ಅರ್ಥ ಆಯ್ತಾ ನಿಮಗೆ? ಸೊ ಇದು ತುಂಬಾ ಮುಖ್ಯವಾದಂತಹ ವಿಚಾರ. ಮತ್ತೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅನ್ನ ನೀವು ತೆಗೆದುಕೊಂಡ್ರೆ ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್, ಡಾಕ್ಟರ್ BR Ambedkar ಅವರನ್ನ ಸೇರಿಸ್ಕೊಂಡು ಸುಭಾಷ್ ಚಂದ್ರ ಬೋಸ್, ಮಹಾತ್ಮ ಗಾಂಧಿ ಇಂಥ ಎಲ್ಲ ಮಹಾನ್ ಮಹಾನ್ ವ್ಯಕ್ತಿಗಳಲ್ಲಿ ಆಗಿ ಹೋಗಿರೋದ್ರಿಂದ ತುಂಬಾ ಸಬಲವಾದಂತಹ ಒಂದು ಸಂಘಟನೆಯಾಗಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಲ್ಲಿ ಇತ್ತು. ಆದ್ರೆ ಮುಸ್ಲಿಂ ಲೀಗ್ ಅಂತ ಬಂದಾಗ ತುಂಬಾ ವೀಕ್ ಆಗಿತ್ತು. ಮೊಹಮ್ಮದ್ ಅಲಿ ಜಿನ್ನಾ ಅವ್ರನ್ನ ಬಿಟ್ರೆ ಅಂತಹ ಪ್ರಮುಖ ನಾಯಕ ಅಲ್ಲಿ ಯಾರೂ ಇರಲಿಲ್ಲ. ಓಕೆ, ಸರಿ, ನೋಡೋಣ ಮುಂದಕ್ಕೆ ಏನೇನಾಯ್ತು ಪಾಕಿಸ್ತಾನದಲ್ಲಿ ಅಂತ. ಒಂದು ಸಾರಿ ಅದಕ್ಕಿಂತ ಮುಂಚೆ 1948ರಲ್ಲಿ ಮೊಹಮ್ಮದ್ ಅಲಿ ಜಿನ್ನಾ ಅವರು ಮರಣ ಹೊಂದ್ತಾರೆ. ಅದಾದ ನಂತರ 1950ರಲ್ಲಿ ಈ ಪಾಕಿಸ್ತಾನದ ಲಾಹೋರ್ ನಗರದಲ್ಲಿ ದೊಡ್ಡ ಮಟ್ಟದ ರಯಟ್ಸ್, ದಂಗೆಗಳಾಗಲಿಕ್ಕೆ ಆರಂಭ ಆದವು. ಅದನ್ನ ತಡೆ ಹಿಡಿಯೋಕೆ ಅಥವಾ ಅದನ್ನ ಹತೋಟಿಗೆ ತರೋಕೆ ಅಲ್ಲಿದ್ದಂತಹ ಪೊಲೀಸ್ ವ್ಯವಸ್ಥೆಯಿಂದ ಆಗಲಿಲ್ಲ. ಆಗ ವಿಧಿ ಇಲ್ಲದೆ ಈ ರಾಜಕಾರಣಿಗಳು ಅಥವಾ ಅಲ್ಲಿದ್ದಂತಹ ಅಧಿಕಾರಿಗಳು ಆರ್ಮಿಯನ್ನ ಕರೀತಾರೆ, ಆರ್ಮಿನ ಬುಲಾವ್ ಮಾಡ್ತಾರೆ. ಆರ್ಮಿ ಬರುತ್ತೆ. ಬಂದ ತಕ್ಷಣ ಎಷ್ಟು ಕಡಿಮೆ ಸಮಯದಲ್ಲಿ ಆಗುತ್ತೋ ಅಷ್ಟು ಕಡಿಮೆ ಸಮಯದಲ್ಲಿ ಅಲ್ಲಿದ್ದಂಥ ಎಲ್ಲ ದಂಗೆಯನ್ನ ನಿರ್ನಾಮ ಮಾಡಿ ಆ ಒಂದು ಸನ್ನಿವೇಶವನ್ನ ಹತೋಟಿಗೆ ತಗೊಳ್ತಾರೆ. ಆ ಒಂದು ರಯಟನ್ನ, ದಂಗೆಯನ್ನ ಹತೋಟಿಗೆ ತೆಗೆದುಕೊಂಡು ಅದಾದ ನಂತರ ಹೋಗೋದಿಲ್ಲ, ಆರ್ಮಿಯವರು ಹೋಗೋದಿಲ್ಲ. ಅಲ್ಲಿ ಏನ್ ಮಾಡ್ತಾರೆ, ನಾವಿಲ್ಲಿಂದ ವಾಪಸ್ ಆಗೋಕೆ ನಮ್ಗೆ ಇನ್ನೂ ಸಮಯ ಬೇಕು ಅಂತ ಹೇಳಿ ಅಲ್ಲಿದ್ದಂತಹ ಖಾಲಿ ಜಾಗಗಳಲ್ಲಿ ಅಥವಾ ಈಗಾಗಲೇ ಬಿದ್ದಿದ್ದಂತಹ ಕಟ್ಟಡಗಳನ್ನ ಮರು ನಿರ್ಮಾಣ ಮಾಡ್ತಾರೆ, ಬಣ್ಣ ಹಚ್ತಾರೆ, ಹೊಸ ಹೊಸ ಮರಗಳನ್ನ ನೆಡ್ತಾರೆ. ಮತ್ತು ಯಾವ ಇಲ್ಲೀಗಲ್ ಕನ್ಸ್ಟ್ರಕ್ಷನ್ಗಳಿದ್ವು, ಕಾನೂನು ಬಾಹಿರವಾದಂತಹ ಕಟ್ಟಡಗಳಿದ್ವು, ಅವುಗಳನ್ನ ನಿರ್ನಾಮ ಮಾಡ್ತಾರೆ. ಜೊತೆಗೆ ಆ ಒಂದು ಕಟ್ಟಡವನ್ನ ರೀಕನ್ಸ್ಟ್ರಕ್ಟ್ ಮಾಡ್ತಾರೆ, ಮರು ರಚನೆಗೊಳಿಸ್ತಾರೆ ಆ ಒಂದು ಇಡೀ ನಗರವನ್ನ. ಇದರಿಂದ ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಇದರಿಂದ ಜನರಿಗೆ ಆರ್ಮಿ ಮೇಲೆ ಇದ್ದಂತಹ ಗೌರವ, ವಿಶ್ವಾಸ ಮತ್ತಷ್ಟು ವೃದ್ಧಿಗೊಳ್ಳುತ್ತೆ. ಯಾಕೆ? ಒಂದು ಸಿವಿಲ್ ಸೊಸೈಟಿ ಅಥವಾ ಒಂದು ಸಿವಿಲ್ ಸರ್ಕಾರದಿಂದ ಆಗದೇ ಇದ್ದಂತಹ ಕೆಲಸ, ಸಿವಿಲ್ ಪೊಲೀಸರಿಂದ ಆಗದೇ ಇದ್ದಂತಹ ಕೆಲಸ ಇಲ್ಲಿ ಯಾರಿಂದ ಆಯ್ತು? ಆರ್ಮಿಯಿಂದ ಆಯ್ತು ಅನ್ನುವಂತಹ ಒಂದು ಮಾತನ್ನ ಜನ ಆಡ್ಕೊಳ್ಳಿಕ್ ಸ್ಟಾರ್ಟ್ ಮಾಡ್ತಾರೆ. ಇದೇ ಮುಂದೆ ಆ ದೇಶದಲ್ಲಿ ಆರ್ಮಿ ರೂಲ್ಗೆ ಮತ್ತಷ್ಟು ಸಪೋರ್ಟ್ ಕೊಡುತ್ತೆ.
ಅದಕ್ಕೋಸ್ಕರ ಇಲ್ಲಿ ಮುಂದೆ ಏನಾಯಿತು, 1950ರಲ್ಲಿ ಲಾಹೋರ್ ದಂಗೆಗಳಾದ ನಂತರ ಸುಮಾರು 1958ರಲ್ಲಿ ಇಸ್ಕೆಂದರ್ ಮಿರ್ಜಾ ಅನ್ನುವಂತಹ ಗವರ್ನರ್ ಜನರಲ್ ಅವ್ರು ಏನ್ ಮಾಡ್ತಾರೆ, ರಾಜಕಾರಣಿಗಳು ದೇಶವನ್ನ ಸರಿಯಾಗಿ ಆಳ್ತಾ ಇಲ್ಲ, ದೇಶ ಅತಂತ್ರ ಸ್ಥಿತಿಯಲ್ಲಿದೆ ಅಂತ ಮಾರ್ಷಲ್ ಲಾವನ್ನ ಜಾರಿಗೆ ತರ್ತಾರೆ. ಮಾರ್ಷಲ್ ಲಾವನ್ನ ಜಾರಿಗೆ ತಂದಾಗ ಜನ ನಿಜವಾಗ್ಲೂ ಖುಷಿಯಲ್ಲಿದ್ರು. ನಮ್ಮ ದೇಶದಲ್ಲಿ ನೋಡಿ, ನಮ್ಮ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಜಾರಿಗೆ ತಂದಾಗ ಯಾರೂ ಕೂಡ ಖುಷಿಯಲ್ಲಿರ್ಲಿಲ್ಲ. ಇವತ್ತಿಗೂ ಕೂಡ ಅದನ್ನ ಟೀಕೆ ಮಾಡ್ತಾರೆ ಇಂದಿರಾ ಗಾಂಧಿಯವರ ಆ ನಿರ್ಧಾರವನ್ನ. ಆದ್ರೆ 1958ರಲ್ಲಿ ಯಾವಾಗ ಪಾಕಿಸ್ತಾನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮಾರ್ಷಲ್ ಲಾ ಜಾರಿಗೆ ಬರುತ್ತಲ್ಲ, ಆಗ ಜನ ಅದನ್ನ ಖುಷಿ ಪಟ್ರು. ಅಲ್ಲಿ ಮಾರ್ಷಲ್ ಲಾವನ್ನ ಅವರು ಮಾರ್ಷಲ್ ಲಾ ಅನ್ನುವಂತ ಒಂದು ತಮ್ಮ ದೇವರ ಹೆಸರಿನಿಂದ ಕರೀಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನೋ ಒಂದು ಒಳ್ಳೆಯದು ನಮಗಾಗತ್ತೆ ಅನ್ನುವಂತ ಒಂದು ವಿಚಾರದಿಂದ ಜನ ಖುಷಿಯಿಂದ ಅದನ್ನ ಸೆಲೆಬ್ರೇಟ್ ಮಾಡೋಕೆ ಸಂಭ್ರಮಾಚರಣೆಗಳನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಓಕೆ, ಅಷ್ಟೇ ಅಲ್ಲ, ಹಾಗೆ ನೋಡಿದ್ರೆ ಮುಂದೆ ಜನರಲ್ ಅಯೂಬ್ ಖಾನ್ ಅವರು ಬರ್ತಾರೆ. ಅವರ ಸಂದರ್ಭದಲ್ಲಿ ಡೆವಲಪ್ಮೆಂಟ್ ಕೂಡ ಪಾಕಿಸ್ತಾನದಲ್ಲಿ ಕಂಡು ಬರುತ್ತೆ. ಆದ್ರೆ ಬರ್ತಾ ಬರ್ತಾ ನಮಗೆಲ್ಲ ಗೊತ್ತಿರೋ ಹಾಗೆ ಆ ಒಂದು ವ್ಯವಸ್ಥೆಯು ಕೂಡ ಹಳ್ಳ ಹಿಡಿಯುತ್ತೆ. ಅಲ್ಲಿದ್ದಂತಹ ಮಿಲಿಟರಿ ಅಧಿಕಾರಿಗಳು ಕೂಡ ಭ್ರಷ್ಟಾಚಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಪಾಕಿಸ್ತಾನದ ಒಂದು ಸಣ್ಣ ಕತೆ. ಹಾಗಾದ್ರೆ ಇವತ್ತಿಗೆ ನಮ್ಮ ದೇಶದಲ್ಲಿ ಆ ಒಂದು ಸನ್ನಿವೇಶ ಯಾಕೆ ಬಂದಿಲ್ಲ? Still why there are no military coups in India? ಕಾರಣ ಏನು? Ring fencing the army. ಇಲ್ಲಿ ಆರ್ಮಿಗೆ ಸಂಪೂರ್ಣವಾದಂತಹ ಸ್ವಾತಂತ್ರ್ಯವನ್ನು ಕೊಟ್ಟಿಲ್ಲ. ನೀವೇ ಹೇಳಿ, ಈಗ ಪಾಕಿಸ್ತಾನದವರು ಭಾರತದ ಮೇಲೆ ಸಡನ್ ಆಗಿ ದಾಳಿ ಮಾಡಿದಾರೆ ಅನ್ಕೊಳ್ಳೋಣ, ಆರ್ಮಿಯವರೇ ನಿರ್ಧಾರ ತಗೊಂಡ್ ಬಿಡ್ತಾರಾ ನಾವು ಯುದ್ಧ ಮಾಡ್ತೀವಿ ಅಂತ? ಇಲ್ಲ. ಮೊದಲು ಅದಕ್ಕೆ ಡಿಫೆನ್ಸ್ ಮಿನಿಸ್ಟರ್, ಪ್ರಧಾನಮಂತ್ರಿ, ಕ್ಯಾಬಿನೆಟ್ನ ಒಪ್ಪಿಗೆ ಬೇಕಾಗುತ್ತೆ. ಸೊ ಇಲ್ಲಿ ಇರುವಂತಹ ಆರ್ಮಿ ಜನರಿಂದ ಆಯ್ಕೆಯಾಗಿ ಹೋಗಿರುವಂತಹ ಪ್ರಜಾಪ್ರತಿನಿಧಿಗಳ ಒಪ್ಪಿಗೆಯನ್ನು ಪಡೆದುಕೊಳ್ಬೇಕಾಗತ್ತೆ. So the army is under the control of democratic government. ಇದು ಮೊದಲನೇ ಪಾಯಿಂಟ್. ಓಕೆ, ಸೊ ಇದಕ್ಕೆ ಇನ್ನೂ ಏನು ಬದಲಾವಣೆಗಳನ್ನ ಭಾರತದಲ್ಲಿ ಮಾಡಿದ್ರು ಅಂದ್ರೆ, ಬ್ರಿಟಿಷರ ಸರ್ಕಾರ ಇತ್ತಲ್ಲ, ಆ ಸಂದರ್ಭದಲ್ಲಿ ಡಿಫೆನ್ಸ್ ಮಿನಿಸ್ಟರ್ ಯಾರಿದ್ರು ಅಂದ್ರೆ ಆರ್ಮಿಯ ಚೀಫ್, ಕಮಾಂಡರ್ ಇನ್ ಚೀಫ್ ಯಾರಿದ್ರಲ್ಲ ಆರ್ಮಿ, ಅವರೇ ಡಿಫೆನ್ಸ್ ಮಿನಿಸ್ಟರ್ ಕೂಡ ಆಗಿರ್ತಾ ಇದ್ರು. ಆದ್ರೆ ಸ್ವತಂತ್ರ ನಂತರ ಭಾರತದಲ್ಲಿ ಡಿಫೆನ್ಸ್ ಮಿನಿಸ್ಟ್ರೇ ಬೇರೆ, ಕಮಾಂಡರ್ ಇನ್ ಚೀಫೇ ಬೇರೆ. ಜನರಲ್ ಅವರೇ ಬೇರೆ ಇರ್ತಾರೆ, ಡಿಫೆನ್ಸ್ ಮಿನಿಸ್ಟ್ರೇ ಬೇರೆ ಇರ್ತಾರೆ. ಈಗ ಉದಾಹರಣೆಗೆ ಯಾರಿದ್ದಾರೆ ಡಿಫೆನ್ಸ್ ಮಿನಿಸ್ಟರ್? ಕಮೆಂಟ್ ಮಾಡಿ ನೋಡೋಣ. ಜನರಲ್ ಯಾರಿದ್ದಾರೆ ಅದನ್ನು ಕಮೆಂಟ್ ಮಾಡಿ, ಡಿಫೆನ್ಸ್ ಮಿನಿಸ್ಟರ್ ಯಾರಿದ್ದಾರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಸೊ ಇದು ಒಂದು ವ್ಯತ್ಯಾಸ. ಅಂದ್ರೆ ಜನರಿಂದ ಆಯ್ಕೆಯಾಗಿ ಹೋಗಿರುವಂತ ವ್ಯಕ್ತಿಯ ಕೈ ಕೆಳಗೆ ಆರ್ಮಿಯವ್ರು ಕೆಲಸ ಮಾಡಬೇಕು. ಯಾಕೆ? ಯಾಕಂದ್ರೆ ಸಂಪೂರ್ಣ ಅಧಿಕಾರ ಅವರಿಗೆ ಕೊಟ್ಟ ನಂತರ ದೇಶದಲ್ಲಿ ಆರ್ಮಿ ದಂಗೆ ಆಗುವಂತಹ ಸನ್ನಿವೇಶಗಳು ನಮಗೆ ಕಂಡು ಬರುತ್ತೆ, ಆ ಕಾರಣಕ್ಕಾಗಿ. ಓಕೆ, ಸೊ ನೆಹರು ಅವರ ಒಂದು ದೃಷ್ಟಿ, ಒಂದು ವಿಷನ್ ಏನಿತ್ತು ಅಂತ ಅಂದ್ರೆ, ಸ್ವತಂತ್ರ ನಂತರ ಭಾರತವು ಈ ಪ್ರಜಾಪ್ರಭುತ್ವ ಸರ್ಕಾರದೊಂದಿಗೆ ಕೈ ಜೋಡಿಸಿ ಕೆಲಸ ಮಾಡಬೇಕು, ತನ್ನದೇ ಆದಂತ ಒಂದು ಈ ದುಷ್ಕೃತ್ಯಗಳಿಗೆ ಈಡಾಗಬಾರ್ದು ಅನ್ನುವಂಥ ಒಂದು ಕಾರಣಕ್ಕೆ ಜವಾಹರ್ಲಾಲ್ ನೆಹರು ಅವರು ಈ ರೀತಿ ಆ ಒಂದು ರಚನೆಯನ್ನ ಮಾಡ್ತಾರೆ. ಹಾಗೇನೆ ತೀನ್ ಮೂರ್ತಿ ಹೌಸ್ ಅನ್ನುವಂತಹ ಒಂದು ದೊಡ್ಡದಾದಂತಹ ಭವ್ಯ ಬಂಗಲೆ ನಮಗೆ ದಿಲ್ಲಿಯಲ್ಲಿ ಕಂಡು ಬರುತ್ತೆ.
ಅದು ಮೊದಲು ಯಾರಿಗಿತ್ತು ಅಂತ ಅಂದ್ರೆ ಕಮಾಂಡರ್ ಇನ್ ಚೀಫ್ ಅಲ್ಲಿ ವಾಸ್ತವ್ಯ ಹೂಡ್ತಾ ಇದ್ರು ಬ್ರಿಟಿಷರ ಕಾಲದಲ್ಲಿ. ಆದ್ರೆ ಸ್ವಾತಂತ್ರ್ಯ ನಂತರ ಈ ಮನೆಯನ್ನ ಭಾರತದ ಪ್ರಧಾನಮಂತ್ರಿಗಳಿಗೆ ಕೊಡ್ಲಿಕ್ಕೆ ಆರಂಭ ಮಾಡ್ತಾರೆ. ಇದು ಮೊದಲನೇ ಬದಲಾವಣೆ. ಇದೇನ್ ಸರ್ ಒಂದು ಮನೆಯನ್ನ ಕೊಡೋದೇನ್ ದೊಡ್ಡ ವಿಚಾರ ಅಂತ ನಿಮ್ಗೆ ಅನ್ಸ್ಬೋದು, ಆದ್ರೆ ಅದರಿಂದ ಬಹಳ ದೊಡ್ಡದಾದಂತ ಯೋಚನೆ ಇರುತ್ತೆ. ಅಂದ್ರೆ ಇಲ್ಲಿ ಪ್ರಮುಖ ವ್ಯಕ್ತಿ ಯಾರು ಭಾರತದಲ್ಲಿ ಅಂದ್ರೆ ಪ್ರಧಾನಮಂತ್ರಿ, ಯಾವುದೇ ಆರ್ಮಿ ಹೆಡ್ ಅಲ್ಲ ಅನ್ನೋದನ್ನ ಸೂಚ್ಯವಾಗಿ ತಿಳಿಸುವಂತಹ ವಿಚಾರ ಆಗಿದೆ ಇದು. ಓಕೆ, ಜೊತೆಗೆ ಬಜೆಟ್ ಕಟ್ಸ್ಗಳು ಕೂಡ ಆಗ್ಲಿಕ್ಕೆ ಆರಂಭ ಆದವು. ಬಜೆಟ್ ಕಟ್ಸ್ ಅಂದ್ರೆ ಏನು? ಆರ್ಮಿಗೆ ಕೊಡ್ತಾ ಇದ್ದಂತಹ ಫಂಡ್ ನಿಧಿಯಲ್ಲಿ ಕಡಿಮೆಗೊಳಿಸೋದು, ಕಡಿಮೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅತಿಯಾಗಿ ಕೊಟ್ರೆ ಅವರು ದಾರಿ ತಪ್ಪೋ ಚಾನ್ಸಸ್ ಇರುತ್ತೆ, ಎಷ್ಟು ಬೇಕೋ ಅಷ್ಟೇ ಕೊಡೋದು ಅಂತ ಕೆಲಸವನ್ನು ಕೂಡ ಸ್ಟಾರ್ಟ್ ಮಾಡ್ತಾರೆ. ಒಂದ್ಸಾರಿ ಈ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಇದ್ರಲ್ಲ, ಅವರು ಅಯೂಬ್ ಖಾನ್ ರವ್ರನ್ನ ಮೀಟ್ ಆಗಿರ್ತಾರೆ ಪಾಕಿಸ್ತಾನದಲ್ಲಿ. ಮೀಟ್ ಆಗಿ ಹೊಗಳ್ತಾರೆ ಅವರನ್ನ, ನೀವು ಮಿಲಿಟರಿ ಆಡಳಿತ ತಂದು ಒಳ್ಳೇದು ಮಾಡಿದ್ರಿ ಅಂತ ಹೇಳಿ. ಹಾಗೇನೆ ಒಂದ್ಸಾರಿ ಭಾರತ ಸರ್ಕಾರದ ಬಜೆಟ್ ಅನ್ನು ಕೂಡ ಟೀಕೆ ಮಾಡ್ತಾರೆ. ಆಗ ಡೈರೆಕ್ಟ್ ಜವಾಹರ್ಲಾಲ್ ನೆಹರು ಅವರು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಅವರಿಗೆ ಲೆಟರ್ ಬರೀತಾರೆ, ಇದು ನಿಮ್ ಕೆಲಸ ಅಲ್ಲ, ನೀವು ಸರ್ಕಾರದ ಕೆಲಸಗಳಲ್ಲಿ ಮೂಗು ತೋರಿಸಬಾರ್ದು, ನೀವು ಆರ್ಮಿಯ ಮೇಲೆ ನಿಮ್ಮ ಗಮನವನ್ನು ಕೇಂದ್ರೀಕರಿಸಬೇಕು ಅಂತ ಸೂಚ್ಯವಾಗಿ ತಿಳಿಸ್ತಾರೆ ಅವರಿಗೆ. ಓಕೆ, ಸೊ ಹಾಗಾಗಿ ಹಂತ ಹಂತವಾಗಿ ಮಿಲಿಟರಿಯನ್ನ ಸರ್ಕಾರದಿಂದ ದೂರ ಇಡ್ತಾ ಬಂದ್ರು ಭಾರತ ಸರ್ಕಾರದಲ್ಲಿ. ಹಾಗಾಗಿ ಇಲ್ಲಿವರೆಗೂ ಕೂಡ ನಮ್ಮಲ್ಲಿ ಕೂಪುಗಳು ಕಂಡು ಬರೋದಿಲ್ಲ. ಜೊತೆಗೆ 1950ರಲ್ಲಿ ಕೃಷ್ಣ ಮೆನನ್ ಅವ್ರನ್ನು ಕೂಡ ಡಿಫೆನ್ಸ್ ಮಿನಿಸ್ಟರ್ ಆಗಿ ನೇಮಕ ಮಾಡಲಾಗುತ್ತೆ. ಜೊತೆಗೆ ಆಫೀಸರ್ಗಳಿಗೆ, ಯಾವ ಆಫೀಸರ್ ತುಂಬಾ ಪ್ರಾಂಪ್ಟ್ ಆಗಿ ಕೆಲಸ ಮಾಡ್ತಾರೆ ಅವ್ರಿಗೆ ಪ್ರಮೋಷನ್ಗಳು ಕೂಡ ಚೆನ್ನಾಗಿ ಕೊಡ್ತಾರೆ ಆರ್ಮಿಯಲ್ಲಿ. ಹಾಗಾಗಿ ಅವ್ರಿಗೆ ಬೇರೆ ವಿಚಾರಗಳು ಬೇರೆ ಬರೋದಿಲ್ಲ, ಆ ರೀತಿ ಕೆಟ್ಟ ವಿಚಾರಗಳು. ಜೊತೆಗೆ ಪ್ಯಾರಾಮಿಲಿಟರಿ ಫೋರ್ಸ್ಗಳು ಕೂಡ ಇವೆ ಭಾರತದಲ್ಲಿ, CRPF ಆಗಿರ್ಬೋದು, BSF ಆಗಿರ್ಬೋದು, ಇವೆಲ್ಲವೂ ಕೂಡ ಗೃಹ ಸಚಿವಾಲಯದ ಅಡಿ ಕೆಲಸ ಮಾಡ್ತಾರೆ, ಹೋಮ್ ಮಿನಿಸ್ಟರ್ ಅಡಿಯಲ್ಲಿ. ಸೊ ಅವು ಕೂಡ ಒಂದು 20 ಲಕ್ಷದ ಆಸುಪಾಸಿನಲ್ಲಿ ಸೈನಿಕರಿದ್ದಾರೆ ಪೊಲೀಸರನ್ನ ಹಿಡ್ಕೊಂಡ್ರೆ. ಸೊ ಆರ್ಮಿಗೆ ಸಮಬಲವಾಗಿ ಕೌಂಟರ್ ಕೊಡೋಕೆ ಮತ್ತಷ್ಟು ಬಲಗಳು ನಮ್ಮಲ್ಲಿ ಇದ್ದೇ ಇದೆ. ಆ ಕಾರಣದಿಂದ ನಮ್ಮ ದೇಶದಲ್ಲಿ ಇನ್ನೂ ಕೂಡ ನಾವು ಕೂಪುಗಳನ್ನ ಕಾಣೋದಿಲ್ಲ. ಮತ್ತೆ ರಿಟೈರ್ಡ್ ಆಗಿರ್ತಾರಲ್ಲ ಆರ್ಮಿ ಆಫೀಸರ್ಗಳು, ಅವರನ್ನ ರಿಟೈರ್ಡ್ ಆದ ತಕ್ಷಣ ಅವ್ರನ್ನ ಬಿಟ್ಟು ಬಿಡೋದಿಲ್ಲ. ಅವರಲ್ಲಿ ಯಾರಲ್ಲಿ ಕೆಪಾಸಿಟಿ ಇರುತ್ತೆ, ಯಾರು ಟ್ಯಾಲೆಂಟೆಡ್ ಇರ್ತಾರೆ ಅವ್ರನ್ನ ತಗೊಂಡು ಬೇರೆ ದೇಶಕ್ಕೆ ಅಂಬಾಸಿಡರ್ ಆಗಿ ಕೂಡ ಕಳಿಸಲಾಗುತ್ತೆ. ಜೊತೆಗೆ ನಮ್ಮ ದೇಶದ ಡೈವರ್ಸಿಟಿ, ನಮ್ಮ ದೇಶದ ವೈವಿಧ್ಯತೆ ನಮ್ಮನ್ನ ಇಂತಹ ಆರ್ಮಿ ಆಡಳಿತಕ್ಕೆ ಒಗ್ಗಿಕೊಳ್ಳೋಕೆ ಬಿಡೋದಿಲ್ಲ. ನಾವ್ಯಾರು ಕೂಡ ಅದನ್ನ ಇಷ್ಟಪಡೋದಿಲ್ಲ. ಅದು ಕೂಡ ಒಂದು ತುಂಬಾ ಮುಖ್ಯ ಆಗಿರುವಂತಹ ಅಂಶ. ಈಗ ಒಂದು ಪೊಲಿಟಿಕಲ್ ಪಾರ್ಟಿಯನ್ನು ಎಲ್ಲರೂ ಸೇರಿ ಒಗ್ಗಟ್ಟಿಂದ ಸಪೋರ್ಟ್ ಮಾಡ್ಬೋದು. ಆರ್ಮಿ ಅಂತ ಬಂದಾಗ ಬೇರೆ ದೇಶ ಜೊತೆ ಯುದ್ಧ ಮಾಡೋಕಾದ್ರೆ ನಾವು ಸಪೋರ್ಟ್ ಮಾಡ್ಬೋದು. ಆದ್ರೆ ಇಡೀ ದೇಶವನ್ನೇ ನಾವು ಹತೋಟಿಗೆ ತಗೊಳ್ತೀವಿ, ನಮಗೆ ಬೆಂಬಲ ಕೊಡಿ ಅಂತ ಆರ್ಮಿ ಅವ್ರು ಯಾರಾದ್ರೂ ಅಂದ್ರೆ ಅದಕ್ಕೆ ಜನ ಒಪ್ಪೋಕ್ ಸಾಧ್ಯನೇ ಇಲ್ಲ, ಹೌದಲ್ವಾ? ಇದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಜೊತೆಗೆ ನೆಹರು ಅವರ ದೃಷ್ಟಿಕೋನ, ಯಾವತ್ತೂ ಕೂಡ ಒಂದು ದೇಶವನ್ನ ಪ್ರಜಾಪ್ರಭುತ್ವದ ಸರ್ಕಾರವೇ ಆಳ್ಬೇಕನ್ನುವಂತಹ ದೃಷ್ಟಿಕೋನವನ್ನ ನಮ್ಮ ದೇಶದ ಪ್ರಥಮ ಪ್ರಧಾನಿಯಾಗಿದ್ದಂಥ ನೆಹರು ಅವರು ಹೊಂದಿದ್ರಲ್ಲ, ಅದು ಕೂಡ ಇದರಲ್ಲಿ ತುಂಬಾ ಪ್ರಮುಖ ಪಾತ್ರವನ್ನು ಹೊಂದಿತ್ತು. ಹಾಗಾಗಿ ಇವತ್ತಿಗೂ ಕೂಡ ನಮ್ಮ ಭಾರತದಲ್ಲಿ ಇಂತಹ ದಂಗೆಗಳನ್ನು ನಾವು ಕಾಣೋದಿಲ್ಲ. ಆದ್ರೆ ಒಂದು ಸಾರಿ 2012ರಲ್ಲಿ ನಮ್ಮ ದೇಶದಲ್ಲಿ ಮಿಲಿಟರಿ ದಂಗೆ ಆಗಬಹುದು ಅನ್ನುವಂಥ ಮುನ್ಸೂಚನೆಗಳು ಸಿಕ್ಕಿತ್ತು ಅಂತ ನ್ಯೂಸ್ ಪೇಪರ್ಗಳು ಬರೆದಿದ್ವು. ಆದರೆ ಜನ ಅದರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಿಲ್ಲ.
ಸೊ ಇದರ ಅರ್ಥ ಇಷ್ಟೇ, ಭಾರತದಲ್ಲಿ ಹಿಂದೆನೂ ಆಗಿಲ್ಲ, ಇಂದೂ ಆಗಿಲ್ಲ, ಮುಂದೂ ಆಗೋದಿಲ್ಲ. ಭಾರತದ ಪ್ರಜಾಪ್ರಭುತ್ವ ಅಷ್ಟು ಬಲಿಷ್ಠವಾಗಿದೆ, ಭಾರತದ ನಾಗರಿಕರು ತುಂಬಾ ಪ್ರಬುದ್ಧರಾಗಿದ್ದಾರೆ. ಓಕೆ, ಸೊ ಹಾಗಾಗಿ ಮತ್ತೆ ಇಂತಹ ಯಾವ್ಯಾವ ಟಾಪಿಕ್ಗಳ ಮೇಲೆ ನಿಮ್ಗೆ ವಿಡಿಯೋ ಬೇಕಾಗಿದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಜೊತೆಗೆ ಹೊಸ ಬ್ಯಾಚ್ಗಳು ಪಾಂಚಜನ್ಯ IAS start ಆಗ್ತಾ ಇದೆ. ಎಕ್ಸ್ಕ್ಲೂಸಿವ್ ಆಗಿ IASಗೆ ಪಾಂಚಜನ್ಯ IAS coaching ಕೊಡ್ತಾ ಇದೆ. ಪ್ರಿಲಿಮ್ಸ್, ಮೇನ್ಸ್, ಇಂಟರ್ವ್ಯೂ ಗೈಡೆನ್ಸ್ ನಾವು ಮಾಡ್ತಾ ಇದ್ದೀವಿ. ಕನ್ನಡ ಲಿಟ್ರೇಚರ್ ಆಪ್ಷನ್ ಕೂಡ ನಮ್ಮಲ್ಲಿದೆ. ಹೆಚ್ಚಿನ ಮಾಹಿತಿಗಾಗಿ ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಸಿಗುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. All the best, have a great time.